ಬಲಗೈಗೆ ಕಂಕಣ ದಾರವನ್ನು ಕಟ್ಟುವುದರಿಂದ ಆಗುವಂತ ಉಪಯೋಗ, ಮಹತ್ವವನ್ನು ತಿಳಿಯೋಣ ಬನ್ನಿ.
ಏನೋ ಕಟ್ತಾರೆ ಗೊತ್ತದು? You know things. ಇದನ್ನ ಫುಲ್ ಹಳದಿಲಿ ಮೂರ್ ಮೂರ್ ದಿನ ನೆನೆಸ್ಬೇಕು. ಇದು antibiotic actually. ನಿಮಗೆ ಯಾವಾಗಲೂ ಕಂಕಣ ಯಾಕೆ ಕಟ್ತಾರೆ ಅಂದ್ರೆ, ನೀವೆಲ್ಲ ಹೊರಗಡೆ ಓಡಾಡಬಾರ್ದು, ಎಲ್ಲ ಮನೇಲೇ ಇರ್ಬೇಕು. ಇದರಿಂದ ಫುಲ್ ಆಂಟಿಬಯೋಟಿಕ್ ಇರುತ್ತೆ. ನೀವು ಮಲಗುವಾಗೆಲ್ಲ ಹಿಂಗ್ ಮಲಗ್ತೀರಾ, ಇದ್ರ ಪರಿಮಳ ಒಳಗ್ ಹೋಗ್ತಾ ಇರುತ್ತೆ. ಗೊತ್ತಾಯ್ತಾ? ನೀವು ಯಾವಾಗ ಬೇಕಾದ್ರೂ ಕಟ್ಕೋಬಹುದು. ನಿಮ್ಗೆ ಏನಾದ್ರು ಮನ್ಸಿಗೆ ನೋವಾದಾಗ, ಮನ್ಸಿಗೆ ಚಂಚಲತೆ ಇದ್ದಾಗ, ಎಲ್ಲೋ ಇಲ್ಲಿ ಕಟ್ಟಿದಾಗ ಇಲ್ಲಿ ವೇನ್ಸ್ ಇದೆ, ಈ ವೇನ್ಸ್ ರಿಯಾಕ್ಟಿವೇಟ್ ಆಗುತ್ತೆ. ಅಂದ್ರೆ ಕಟ್ಟುವಾಗ ತೆಳ್ಳ ಕಟ್ಟಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಕಟ್ಟಬೇಕು. ಗೊತ್ತಾಯ್ತಾ? ಮತ್ತೆ ಯಾವತ್ತು ಹಳದಿನ ಮೂಸೋದ್ರಿಂದ ಬ್ರೈನ್ ಟ್ರಿಗರ್ ಆಗುತ್ತೆ, ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ ಬಲಗೈ. ಗೊತ್ತಾಯ್ತಾ? ಇದು ಅದಕ್ಕೇನೆ ಬಲಗೈ ಕಟ್ಕೊಳ್ಳೋದು. ಕಂಕಣ ಕಟ್ಟದ್ಮೇಲೆ ಹೊರಗೆ ಹೋಗ್ಬಾರ್ದು ಅಂತ ಹೇಳ್ತಾರೆ, ಅಂದ್ರೆ ನಂಜಾಗತ್ತೆ ಅಂತ. ಬಟ್ ಇದಿದ್ರೆ ಹೊರಗೆ ಓಡಾಡ್ಬೋದು.
ನಂಜಾಗಲ್ಲ.
ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.